ಅಕ್ಷರದವ್ವನ ಕಥೆಯನ್ನು ಹೇಳುವೆವು ಅಕ್ಕರೆಯಿಂದ ಕೇಳಿರೆಲ್ಲ. ಅಕ್ಷರದವ್ವನ ಕಥೆಯನ್ನು ಹೇಳುವೆವು ಅಕ್ಕರೆಯಿಂದ ಕೇಳಿರೆಲ್ಲ. ಅಕ್ಷರ ಕ್ರಾಂತಿಯ ಮಾಡಿದ ದಿಟ್ಟೆ ಲಕ್ಷ್ಯಕ್ಕೆ ದುಡಿದ ಕಥೆಯನ್ನು. ಅಕ್ಷರ ಕ್ರಾಂತಿಯ ಮಾಡಿದ ದಿಟ್ಟೆ ಲಕ್ಷ್ಯಕ್ಕೆ ದುಡಿದ ಕಥೆಯನ್ನು. 1831ರಲ್ಲಿ ಅವ್ವ ಹುಟ್ಟಿದ್ರು ನೈಗಾಂವ್ನಲ್ಲಿ. 1831ರಲ್ಲಿ ಅವ್ವ ಹುಟ್ಟಿದ್ರು ನೈಗಾಂವ್ನಲ್ಲಿ. ವಿವಾಹವಾಗಿ ಬಾಲ್ಯದಲ್ಲಿಯೇ ಸಾವಿತ್ರಿ ಜ್ಯೋತಿಭರ ಸಂಗಾತಿಯಾದ್ರು. ವಿವಾಹವಾಗಿ ಬಾಲ್ಯದಲ್ಲಿಯೇ ಸಾವಿತ್ರಿ ಜ್ಯೋತಿಭರ ಸಂಗಾತಿಯಾದ್ರು. ರೀತಿ ರಿವಾಜು ಉಲ್ಲಂಘಿಸಿಯೇ ಜ್ಯೋತಿಬಾರವರು ಗುರುವಾದರು. ರೀತಿ ರಿವಾಜು ಉಲ್ಲಂಘಿಸಿಯೇ ಜ್ಯೋತಿಬಾರವರು ಗುರುವಾದರು. ಅಕ್ಷರ ಕಲಿತ ಸಾವಿತ್ರಿಬಾಯಿ ದೇಶದ ಮೊದಲ ಶಿಕ್ಷಕಿಯಾದ್ರು. ಅಕ್ಷರ ಕಲಿತ ಸಾವಿತ್ರಿಬಾಯಿ ದೇಶದ ಮೊದಲ ಶಿಕ್ಷಕಿಯಾದ್ರು.
ಸ್ವಾತಂತ್ರ್ಯ ಹೋರಾಟಗಾರ್ತಿ, ಸಮಾಜ ಸುಧಾರಕಿ ಹಾಗೂ ಭಾರತದ ಪ್ರಪ್ರಥಮ ಮಹಿಳಾ ಶಿಕ್ಷಕಿಯಾದಂತಹ ಸಾವಿತ್ರಿಬಾಯಿ ಪುಲೆ ಜಯಂತಿ ಆಚರಣೆಯನ್ನ ನಮ್ಮ ಶಾಲೆಯಲ್ಲಿ ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನಾವರ ನಂ.1 ಮತ್ತು SDMCಯ ಒಂದು ಸಹಯೋಗದಲ್ಲಿ ನಾವು ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾವು ಈ ಕಾರ್ಯಕ್ರಮವನ್ನ ಮೊಟ್ಟ ಮೊದಲು ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೇವೆ.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಪಾಲಿಪುದೆ ಮಗೆ ವಿನಾಯಕ, ಕಾರ್ಯ ಪಾಲಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಸಿದ್ಧಿ ಪುದೆ ಮಗೆ ವಿನಾಯಕ, ವಿದ್ಯೆ ಸಿದ್ಧಿ ಪುದೆ ಮಗೆ ವಿನಾಯಕ.
ಪ್ರಾರ್ಥನಾ ಮತ್ತು ಸಂಗಡಿಗರಿಗೆ ಧನ್ಯವಾದಗಳು. ಈಗ ನಮ್ಮೆಲ್ಲರನ್ನು ಸ್ವಾಗತಿಸಲು ಬರ್ತಾ ಇದ್ದಾರೆ ನಮ್ಮ ಶಾಲೆಯ ಮುಖ್ಯಾಧ್ಯಾಪಕಿಯಾದಂತಹ ಶ್ರೀಮತಿ ಉಷಾ ನಾಯ್ಕ.
ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ CRP ಅವರಾದಂತಹ ಪ್ರಕಾಶ್ ಸೇಠ್ ಸರ್ ಅವರಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. SDMC ಉಪಾಧ್ಯಕ್ಷರಾದಂತಹ ಸುಭಾಷ್ ಭಂಡಾರಿಯವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರಿಗೂ ಸಹ ಹಾರ್ದಿಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ SDMCಯ ಸದಸ್ಯರಲ್ಲೊಬ್ಬರಾದ ಜಬೀನಾ ಬಾನು ಅವರಿದ್ದಾರೆ, ಹಾಗೆ ಆಸ್ಮಾನ್ ಅವರಿದ್ದಾರೆ. ಅವರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ನನ್ನ ಶಾಲೆಯ ಸಹ ಶಿಕ್ಷಕಿಯರು ಕೂಡ ನನ್ನ ಜೊತೆ ಇದ್ದಾರೆ. ಅವರಿಗೂ ಸಹ ಶಾಲೆಯ ಪರವಾಗಿ ಹಾಗೂ SDMC ಪರವಾಗಿ ಹಾರ್ದಿಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇಂದಿನ ಕಾರ್ಯಕ್ರಮಕ್ಕೆ ಸಾವಿತ್ರಿಬಾಯಿ ಪುಲೆಯಾಗಿ ನನ್ನ ಪುಟಾಣಿ ಮಕ್ಕಳು ಬಂದಿದ್ದಾರೆ. ಅವರಿಗೂ ಸಹ ಹಾರ್ದಿಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಎಲ್ಲ ನನ್ನ ಮಕ್ಕಳಿಗೂ.
ಉಷಾ ನಾಯ್ಕ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಈ ಉದ್ಘಾಟನಾ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ನಮ್ಮ ಕ್ಲಸ್ಟರ್ ಅಧಿಕಾರಿಗಳಾದ CRP ಅವರು ಪ್ರಕಾಶ್ ಶೇಟ್ ಅವರು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಹೂವನ್ನು ಹಾಕುವುದರ ಮೂಲಕ ನಮ್ಮ ಉದ್ಘಾಟನೆಯನ್ನು ಪ್ರಾರಂಭ.
ತೆರೆದು ಶಾಲೆಯ ಹೆಣ್ಣು ಮಕ್ಕಳಿಗೆ ಹೊರಟಾಗ ಅವರು ಬೋಧಿಸಲು, ತೆರೆದು ಶಾಲೆಯ ಹೆಣ್ಣು ಮಕ್ಕಳಿಗೆ ಹೊರಟಾಗ ಅವರು ಬೋಧಿಸಲು, ಎರಚುತ್ತ ಸಗಣಿಯ ಬೆದರಿಸಲೆತ್ನಿಸಿ ದುರ್ಜನರು ಸೋತು ಹೋದರು. ಎರಚುತ್ತ ಸಗಣಿಯ ಬೆದರಿಸಲೆತ್ನಿಸಿ ದುರ್ಜನರು ಸೋತು ಹೋದರು. ಹಿಂಜರಿಯದೆ ಕೆಲಸವ ಮಾಡಲು ಬೆಂಬಲ ನೀಡಿದ್ರು ಫುಲೆಯವರು. ಹಿಂಜರಿಯದೆ ಕೆಲಸವ ಮಾಡಲು ಬೆಂಬಲ ನೀಡಿದ್ರು ಫುಲೆಯವರು. ಅಂಜದೆ ಅಳುಕದೆ ಪಾಠವ ಮಾಡಲು ಸಂಗಾತಿ ಫಾತಿಮ ಜೊತೆಯಾದರು. ಅಂಜದೆ ಅಳುಕದೆ ಪಾಠವ ಮಾಡಲು ಸಂಗಾತಿ ಫಾತಿಮ ಜೊತೆಯಾದರು.
ಬಾಲ್ಯ ವಿವಾಹ, ವಿಧವಾ ಸಮಸ್ಯೆ, ಬಾಲಕಿಯರ ಗರ್ಭಪಾತ. ಬಾಲ್ಯ ವಿವಾಹ, ವಿಧವಾ ಸಮಸ್ಯೆ, ಬಾಲಕಿಯರ ಗರ್ಭಪಾತ ಎಲ್ಲವ ಕಂಡು ನೊಂದಾವರು ಬಾಲಿಕಾಶ್ರಮವ ಕಟ್ಟಿದರು. ಇವೆಲ್ಲವ ಕಂಡು ನೊಂದಾವರು ಬಾಲಿಕಾಶ್ರಮವ ಕಟ್ಟಿದರು. ಒತ್ತಾಸೆಯಾಗಿ ಸ್ಟೈಫಂಡ್ ನೀಡುತ್ತ ಉತ್ತೇಜನವ ನೀಡಿದರು. ಒತ್ತಾಸೆಯಾಗಿ ಸ್ಟೈಫಂಡ್ ನೀಡುತ್ತ ಉತ್ತೇಜನವ ನೀಡಿದರು. ಮಾತೃಭಾಷೆಯಲ್ಲಿ ಕವಿತೆಯ ಬರೆಯುತ್ತ ಪ್ರಥಮ ಕವಯಿತ್ರಿಯೆನಿಸಿದರು. ಮಾತೃಭಾಷೆಯಲ್ಲಿ ಕವಿತೆಯ ಬರೆಯುತ್ತ ಪ್ರಥಮ ಕವಯಿತ್ರಿಯೆನಿಸಿದರು. ಬಯಸುತ್ತ ಸಮಾಜದೆಲ್ಲರ ಏಳಿಗೆ ಜ್ಯೋತಿಬಾರೊಂದಿಗೆ ಕೈಜೋಡಿಸಿ. ಬಯಸುತ್ತ ಸಮಾಜದೆಲ್ಲರ ಏಳಿಗೆ ಜ್ಯೋತಿಬಾರೊಂದಿಗೆ ಕೈಜೋಡಿಸಿ. ಸತ್ಯಶೋಧಕ ಸಮಾಜ ಬೆಳೆಸುತ್ತ ಧೈರ್ಯವ ತುಂಬಿದರೆಲ್ಲರಲ್ಲಿ. ಸತ್ಯಶೋಧಕ ಸಮಾಜ ಬೆಳೆಸುತ್ತ ಧೈರ್ಯವ ತುಂಬಿದರೆಲ್ಲರಲ್ಲಿ.
Savitribai Phule ಜಯಂತಿ ಆಚರಣೆ ದಿವಸ ನಮ್ಮ ಶಾಲೆ ಮುಖ್ಯಾಧ್ಯಾಪಕಿಯಾದಂತಹ ಶ್ರೀಮತಿ ಉಷಾ ನಾಯ್ಕರವರು ಎಲ್ಲ ಮಕ್ಕಳಿಗೆ ಪಟ್ಟಿ ಮತ್ತು ಪೆನ್ನನ್ನು ವಿತರಿಸ್ತಾ ಇದ್ದಾರೆ.
ಪ್ಲೇಗಿನ ಹಾವಳಿ ಎಲ್ಲೆಡೆ ಕಾಣಲು ಕಂಗಾಲಾಗದೆ ಸಜ್ಜಾದರು. ಪ್ಲೇಗಿನ ಹಾವಳಿ ಎಲ್ಲೆಡೆ ಕಾಣಲು ಕಂಗಾಲಾಗದೆ ಸಜ್ಜಾದರು. ರೋಗಿಯ ಸೇವೆ ಮಾಡುತ್ತ ಇದ್ದಾಗ ರೋಗಕ್ಕೆ ತಾವೇ ಬಲಿಯಾದರು. ಆ ರೋಗಿಯ ಸೇವೆ ಮಾಡುತ್ತ ಇದ್ದಾಗ ರೋಗಕ್ಕೆ ತಾವೇ ಬಲಿಯಾದರು. ಸೇವೆಯ ಮಾಡುತ್ತ ಬದುಕಿನುದ್ದಕ್ಕೂ ನವ ಸಮಾಜದ ಕನಸ ಕಂಡರು. ಸೇವೆಯ ಮಾಡುತ್ತ ಬದುಕಿನುದ್ದಕ್ಕೂ ನವ ಸಮಾಜದ ಕನಸ ಕಂಡರು. ಅವರ ಹಾದೀಲಿ ನಡೆಯುತ್ತ ನಾವು ನವ ಸಮಾಜವ ಕಟ್ಟೋಣ. ಅವರ ಹಾದೀಲಿ ನಡೆಯುತ್ತ ನಾವು ನವ ಸಮಾಜವ ಕಟ್ಟೋಣ. ಅವ್ವ ಸಾವಿತ್ರಿಯ ನೆನೆಯೋಣ, ಸಾವಿತ್ರಿ ಫುಲೆಯರ ಸ್ಮರಿಸೋಣ. ಅವ್ವ ಸಾವಿತ್ರಿಯ ನೆನೆಯೋಣ, ಸಾವಿತ್ರಿ ಫುಲೆಯವರ ಸ್ಮರಿಸೋಣ.
ಕೈ ಹಿಡಿದು ಕರೆತಂದು ವಿದ್ಯೆ ಕಲಿಸಿದ ವಿದ್ಯಾ ಮಾತೆಯಾಗಿ, ಕೈ ಹಿಡಿದು ಕರೆತಂದು ವಿದ್ಯೆ ಕಲಿಸಿದ ವಿದ್ಯಾ ಮಾತೆಯಾಗಿ, ಅಪಮಾನ ಅನುಭವಿಸಿ ಅಕ್ಷರ ನೀಡಿದ ಆದಿಶಕ್ತಿಯಾಗಿ, ಅಪಮಾನ ಅನುಭವಿಸಿ ಅಕ್ಷರ ನೀಡಿದ ಆದಿಶಕ್ತಿಯಾಗಿ. ನೆನೆಯೋಣ ನಾವು ಸಾವಿತ್ರಿಬಾಯಿಯ ಮಾತೆಯ ಚರಿತೆಯನು, ಅಮ್ಮ ಎಂಬ ಪುಲೆಯ ಮುಗಿಲ ಅಗಲ ಪ್ರೀತಿಯನು. ಹೂವು ಮಾರದು ಬಿಟ್ಟು ಉಡಿಯಲ್ಲಿ ಅಕ್ಷರವ ಹಿಡಿದು, ಹೂವು ಮಾರದು ಬಿಟ್ಟು ಉಡಿಯಲ್ಲಿ ಅಕ್ಷರವ ಹಿಡಿದು, ಕ್ರಾಂತಿಯ ಹೂವಿನ ಹಾರವ ಕಟ್ಟಲು ಕಣ್ಣೀರ ಕುಡಿದು, ಕ್ರಾಂತಿಯ ಹೂವಿನ ಹಾರವ ಕಟ್ಟಲು ಕಣ್ಣೀರ ಕುಡಿದು.
ಪೆನ್ನು ಪಟ್ಟಿ ವಿತರಿಸಿ ತಮ್ಮ ಹೃದಯ ವಿಶಾಲತೆ ವ್ಯಕ್ತಪಡಿಸಿದ ಮತ್ತು ಶಾಲೆಯ ಸದಾ ಉತ್ತರೋತ್ತರ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ನಮ್ಮ ಶಾಲೆಯ ಮುಖ್ಯಾಧ್ಯಾಪಕಿಯಾದಂತಹ ಶ್ರೀಮತಿ ಉಷಾ ನಾಯಕ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಮಿಸ್ಬಾ ಅವರು, ಮಿಸ್ಬಾ ಈಗ ಎಲ್ಲರಿಗೂ ಹೂವನ್ನು ಮತ್ತು ಸಿಹಿಯನ್ನು ವಿತರಿಸ್ತಾ ಇದ್ದಾರೆ ತನ್ನ ಹುಟ್ಟುಹಬ್ಬದ ನಿಮಿತ್ತ.